ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಸನಾತನ ಭಾರತೀಯ ಸಂಸ್ಕೃತಿಯಲ್ಲಿ ಅಸಂಖ್ಯಾತ ಆಚರಣೆಗಳಿವೆ. ದೇವರ ಪೂಜೆಯಿಂದ ಹಿಡಿದು ಗುರು ಹಿರಿಯರಿಗೆಲ್ಲ ಗೌರವವನ್ನು ನೀಡುವವರೆಗೂ ಸಹ ಅನೇಕ ಆಚರಣೆಗಳನ್ನು ನಾವು ಭಾರತೀಯರೆಲ್ಲರೂ ಪಾಲನೆ ಮಾಡಿಕೊಂಡು ಬರುತ್ತಲಿದ್ದೇವೆ. ಅನಾದಿ ಕಾಲದಿಂದಲೂ ಆಚರಿಸಿಕೊಂಡು ಬರುತ್ತಿರುವ ಎಲ್ಲ ಆಚರಣೆಗಳಿಗೂ ಅವುಗಳದ್ದೇ ಆದ ಉದ್ದೇಶಗಳಿರುತ್ತವೆ. ಅಂತಹ ಆಚರಣೆಗಳಲ್ಲಿಯೇ ಚರಣ ಸ್ಪರ್ಶ ಅಂದರೆ ಗುರು ಹಿರಿಯರ ಪಾದಗಳನ್ನು ಮುಟ್ಟಿ ನಮಸ್ಕರಿಸುವುದು ಸಹ ಪ್ರಮುಖದ್ದೆನಿಸಿಕೊಳ್ಳುತ್ತದೆ. ದಿನನಿತ್ಯ ಕೆಲಸಕ್ಕಾಗಿ ಮನೆಯಿಂದ ಹೊರಗೆ ತೆರಳುವ ಮೊದಲು ಅಥವಾ ಶುಭ ಕಾರ್ಯಗಳ ಸಂದರ್ಭದಲ್ಲಿ ಮೊದಲು ದೇವರಿಗೆ, ಅನಂತರ ಮನೆಯ ಹಿರಿಯರಿಗೆಲ್ಲ ಪಾದಗಳನ್ನು ಮುಟ್ಟಿ ನಮಸ್ಕಾರ ಮಾಡುತ್ತೇವೆ. ಮನೆಯ ಮಕ್ಕಳಿಗೂ ಸಹ ಎದ್ದ ತಕ್ಷಣ ಗುರು ಹಿರಿಯರ ಹಾಗೂ ತಂದೆ ತಾಯಿಯರ ಆಶೀರ್ವಾದವನ್ನು ಪಡೆಯುವಂತೆ ಹೇಳಿಕೊಡಲಾಗಿರುತ್ತದೆ. ಗುರು ಹಿರಿಯರ ಪಾದಗಳನ್ನು ಮುಟ್ಟಿ ನಮಸ್ಕರಿಸುವುದು ಪ್ರಾಚೀನ ಸಂಪ್ರದಾಯವಾದರೂ ಸಹ ಇದರ ಹಿಂದೆ ಅನೇಕ ಧಾರ್ಮಿಕ ಹಾಗೂ ವೈಜ್ಞಾನಿಕ ಕಾರಣಗಳಿವೆ. ನಾವಿಂದು ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಗುರು ಹಿರಿಯರ ಪಾದಗಳನ್ನು ಸ್ಪರ್ಶಿಸಿ ನಮಸ್ಕರಿಸುವುದರಿಂದಾಗುವ ಧಾರ್ಮಿಕ ಹಾಗೂ ವೈಜ್ಞಾನಿಕ ಲಾಭಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಿರಿಯರ ಪಾದಗಳನ್ನು ಮುಟ್ಟಿ ನಮಸ್ಕರಿಸುವುದಕ್ಕೆ ಚರಣಸ್ಪರ್ಶ ಎಂದು ಕರೆಯಲಾಗುತ್ತದೆ. ಈ ಪದ್ಧತಿ ವೇದಗಳ ಕಾಲದಿಂದಲೂ ನಡೆದುಕೊಂಡು ಬಂದಿದೆ. ಇದು ನಾವು ಹಿರಿಯರಿಗೆ ಸೂಚಿಸುವ ಗೌರವದ ಸಂಕೇತ. ಹಿರಿಯರ ಪಾದಗಳನ್ನು ಸ್ಪರ್ಶಿಸಿ ನಮಸ್ಕರಿಸುವಾಗ ಅವರು ದೇವರ ಹೆಸರನ್ನು ಹೇಳಿ ಆಶೀರ್ವದಿಸುತ್ತಾರೆ, ಇಲ್ಲವೇ ಸದ್ವಚನಗಳಿಂದ ಒಳಿತನ್ನು ಆಶಿಸುತ್ತಾರೆ. ಇದರಿಂದ ಕಾಲನ್ನು ಮುಟ್ಟಿ ನಮಸ್ಕರಿಸುವವರಿಗೆ ಸಕಾರಾತ್ಮಕ ಶಕ್ತಿ ಪ್ರಾಪ್ತವಾಗುತ್ತದೆ. ಇದರಿಂದ ಯಶಸ್ಸು, ಕೀರ್ತಿ ಹಾಗೂ ಆಯಸ್ಸು ವೃದ್ಧಿಯಾಗುತ್ತದೆ. ಅಲ್ಲದೆಯೇ ಗುರು ಹಿರಿಯರ ಶುಭ ಕರ್ಮಗಳ ಫಲವೂ ಸಹ ನಮಸ್ಕರಿಸುವವರಿಗೆ ಪ್ರಾಪ್ತವಾಗುತ್ತದೆ. ಹಿರಿಯರಿಂದ ಪಡೆದಂತಹ ಆಶೀರ್ವಾದವೂ ಸಹ ಸುರಕ್ಷಾ ಕವಚದ ರೀತಿ ಕಾರ್ಯನಿರ್ವಹಿಸುತ್ತದೆ. ಇದರಿಂದ ನಮ್ಮ ಮನೋಬಲವೂ ಸಹ ವೃದ್ಧಿಯಾಗುತ್ತದೆ. ನಾವು ಹಿರಿಯರ ಪಾದಗಳನ್ನು ಸ್ಪರ್ಶಿಸುವ ದೊಡ್ಡ ಪ್ರಯೋಜನವೆಂದರೆ ಅದು ನಮ್ಮ ಅಹಂ ಅಂದರೆ ಅಹಂಕಾರವನ್ನು ಕಡಿಮೆ ಮಾಡುತ್ತದೆ. ನಾವು ಹಿರಿಯರ ಮುಂದೆ ಎಷ್ಟು ತಲೆಯನ್ನು ತಗ್ಗಿಸುತ್ತೇವೆಯೋ ಅಷ್ಟೇ ನಮ್ಮ ಅಹಂಕಾರ ಕಡಿಮೆಯಾಗುತ್ತದೆ. ನಾವು ಜೀವನದಲ್ಲಿ ಯಶಸ್ಸನ್ನು ಕಾಣುತ್ತೇವೆ. ಇದು ಧಾರ್ಮಿಕ ಕಾರಣವಾದರೆ ಪಾದಗಳನ್ನು ಸ್ಪರ್ಶಿಸಿ ನಮಸ್ಕರಿಸುವುದರಿಂದ ಕೆಲವು ವೈಜ್ಞಾನಿಕ ಪ್ರಯೋಜನಗಳಿವೆ. ಎಲ್ಲ ವಸ್ತುಗಳಲ್ಲಿಯೂ ಗುರುತ್ವಾಕರ್ಷಣ ಶಕ್ತಿ ಇದ್ದೇ ಇರುತ್ತದೆ. ಶರೀರದಲ್ಲಿ ಶಿರಸ್ಸನ್ನು ಉತ್ತರ ಧ್ರುವ ಎಂದು, ಪಾದಗಳನ್ನು ದಕ್ಷಿಣ ಧ್ರುವ ಎಂದು ಪರಿಗಣನೆ ಮಾಡಲಾಗುತ್ತದೆ.
ನ್ಯೂಟನ್ ನಿಯಮದ ಪ್ರಕಾರ ಧನಾತ್ಮಕ ಶಕ್ತಿಯು ಉತ್ತರ ಧ್ರುವದಿಂದ ನಮ್ಮ ದೇಹ ಪ್ರವೇಶಿಸುತ್ತದೆ. ಅಂದರೆ ತಲೆಯಿಂದ ಧನಾತ್ಮಕ ಶಕ್ತಿಯು ದೇಹವನ್ನು ಪ್ರವೇಶಿಸಿ ದಕ್ಷಿಣ ಧ್ರುವದತ್ತ ಅಂದರೆ ಪಾದದತ್ತ ಪ್ರವಹಿಸುತ್ತದೆ. ಶರೀರದ ದಕ್ಷಿಣ ಧ್ರುವದಲ್ಲಿ ಅಂದರೆ ಪಾದಗಳಲ್ಲಿ ಈ ಶಕ್ತಿ ಅಧಿಕವಾಗಿರುತ್ತದೆ. ಒಬ್ಬ ವ್ಯಕ್ತಿ ಹಿರಿಯರ ಕಾಲ್ಬೆರಳುಗಳನ್ನು ಸ್ಪರ್ಶಿಸಿದಾಗ ಹಿರಿಯರ ಕಾಲ್ಬೆರಳುಗಳಿಂದ ಹೊರಡುವಂತಹ ಶಕ್ತಿಯನ್ನು ಚರಣ ಸ್ಪರ್ಶಿಸುವವನ ಕೈಬೆರಳುಗಳು ಹೀರಿಕೊಳ್ಳುತ್ತವೆ. ಇದರಿಂದ ಹಿರಿಯರ ಸಕಾರಾತ್ಮಕ ಶಕ್ತಿ ಪಾದ ಮುಟ್ಟುವವರ ಮೇಲೆ ಪ್ರವಹಿಸುತ್ತದೆ. ಈ ಶಕ್ತಿಯನ್ನೇ ಧಾರ್ಮಿಕ ದೃಷ್ಟಿಕೋನದಲ್ಲಿ ಆಶೀರ್ವಾದ ಎಂದು ಕರೆಯಲಾಗುತ್ತದೆ. ಇದು ಹೃದಯದಲ್ಲಿ ಉತ್ತಮವಾದ ರಕ್ತ ಪರಿಚಲನೆಗೆ ಸಹಾಯವನ್ನು ಮಾಡುತ್ತದೆ. ಇದು ಕೊಬ್ಬಿನಂಶ, ಪಾರ್ಶ್ವವಾಯು ಮತ್ತು ಹೃದಯಾಘಾತದ ಅಪಾಯಗಳನ್ನು ಕಡಿಮೆ ಮಾಡುವುದರಲ್ಲಿ ಸಹಾಯಕಾರಿಯಾಗಿರುತ್ತದೆ. ಆದ್ದರಿಂದ ಹೃದಯ ಆರೋಗ್ಯವಾಗಿರಲು ದಿನನಿತ್ಯ ಹೆತ್ತವರ ಪಾದಗಳನ್ನು ಮುಟ್ಟಿ ನಮಸ್ಕರಿಸಬೇಕು. ಪಾದಗಳನ್ನು ಸ್ಪರ್ಶಿಸುವುದು ದೈಹಿಕ ವ್ಯಾಯಾಮವೂ ಸಹ ಆಗಿದೆ. ನಾವು ಹಿರಿಯರ ಪಾದಗಳನ್ನು ಸ್ಪರ್ಶಿಸುವಾಗ ನಮ್ಮ ಬೆನ್ನನ್ನು ಬಗ್ಗಿಸಿ ಅವರ ಪಾದಗಳನ್ನು ಸ್ಪರ್ಶಿಸುತ್ತೇವೆ. ಪ್ರತಿನಿತ್ಯ ನಾವು ನಮ್ಮ ಬೆನ್ನನ್ನು ಬಗ್ಗಿಸಿ ಆಶೀರ್ವಾದವನ್ನು ಪಡೆಯುವುದರಿಂದ ಬೆನ್ನು ಮೂಳೆಗೆ ಹಾಗೂ ಸೊಂಟಕ್ಕೆ ವ್ಯಾಯಾಮವಾಗುತ್ತದೆ. ಬಗ್ಗಿ ನಮಸ್ಕರಿಸುವ ಸಂದರ್ಭದಲ್ಲಿ ಶಿರಸ್ಸಿನ ಭಾಗದಲ್ಲಿ ರಕ್ತ ಸಂಚಾರ ಸುಗಮವಾಗಿ ಆಗುತ್ತದೆ. ಇದು ಆರೋಗ್ಯದ ದೃಷ್ಟಿಯಿಂದ ಲಾಭಗಳನ್ನು ಉಂಟು ಮಾಡುತ್ತದೆ. ಈ ಕಾಲಘಟ್ಟದ ಮಕ್ಕಳು ಹಿರಿಯರ ಕಾಲಿಗೆ ಅರ್ಧಂಬರ್ಧ ಬಗ್ಗಿ ನಮಸ್ಕರಿಸುತ್ತಾರೆ. ಆದರೆ ಹಿರಿಯರಿಗೆ ಸಂಪೂರ್ಣವಾಗಿ ಬಗ್ಗಿ ತಲೆ ಬಾಗಿಸಿ ನಮಸ್ಕರಿಸಿದಾಗಲೇ ನಮಸ್ಕಾರಕ್ಕೆ ಒಂದು ಅರ್ಥ ಸಿಗುತ್ತದೆ. ಆತ್ಮೀಯರೇ, ಹಿರಿಯರ ಪಾದಗಳನ್ನು ಸ್ಪರ್ಶಿಸಿ ನಮಸ್ಕರಿಸುವುದರಿಂದಾಗುವ ವೈಜ್ಞಾನಿಕ ಹಾಗೂ ಧಾರ್ಮಿಕ ಲಾಭಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.